ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ಸೌತೆಕಾಯಿಯಿಂದ ಮಾಡಿದಂಥ ಬಾಣಲೆ ತಿಂಡಿ. ಸೌತೆಕಾಯಿ ಅಂದರೆ ಮುಳ್ಳು ಸೌತೆ ಅಂತೀವಲ್ವ, ಸಲಾಡ್ ಮಾಡ್ತೀವಿ ಆ ಸೌತೆಕಾಯಿ. ಅದರಿಂದ ಇದು ಸಿಹಿದು ಮಾಡೋಕ್ಕಾಗತ್ತೆ. ಇದು ಸಿಹಿದಲ್ಲ, ಬರೀ ಉಪ್ಪು ಹಾಕ್ಕೊಂಡು ದೋಸೆ ಥರ ದಪ್ಪಕ್ಕೆ ಬಾಣಲೆಯಲ್ಲಿ ಮಾಡಿರುವಂತಹ ತಿಂಡಿ. ಇದರದ್ದು ಟೆಕ್ಸ್ಚರ್ ತುಂಬ ಚೆನ್ನಾಗಿರುತ್ತೆ, ದೋಸೆಗಿಂತ ಡಿಫ್ರೆಂಟ್ ಆಗಿರುತ್ತೆ. ಇದು ರುಚಿ ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಸಾಂಬಾರು ಜೊತೆ ಎಲ್ಲ ಸೇರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಾಗತ್ತೆ. ಬೆಳಗಿನ ತಿಂಡಿಗೆ ಒಂದು ವೆರೈಟಿನೂ ಆಗುತ್ತೆ, ಟಿಫಿನ್ಗೂ ಮಾಡಿ ಕೊಡ್ಬೋದು ಇದನ್ನು. ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ನಾನು ಒಂದು ಸೌತೆಕಾಯಿ, ಎರಡು ಸೌತೆಕಾಯಿ ತೊಗೊಂಡಿದ್ದೀನಿ ಈ ಥರದ್ದು. ಇದಕ್ಕೆ ಫಸ್ಟು ಈ ಥರ ಹಿಂದೆ ಮತ್ತು ಆ ಕಡೆ ಈ ಕಡೆ ಎರಡು ಕಡೆಯೂ ತೊಟ್ಟು ತೆಗೆದುಬಿಟ್ಟು ಪೀಲ್ ಮಾಡ್ಕೊಳ್ಳಿ. ಚೆನ್ನಾಗಿ ಸಿಪ್ಪೆನ ತೆಗೆದುಬಿಡಿ ಚಾಕುನಲ್ಲ ಪೀಲರಲ್ಲೋ ಈ ಥರ. ಯಾಕೆಂದರೆ ಎಷ್ಟಂದರೂ ಅದು ಮಣ್ಣೆಲ್ಲ ಇರುತ್ತೆ, ಎಷ್ಟು ಕ್ಲೀನ್ ಮಾಡಿದರೂ ಕ್ಲೀನ್ ಅಷ್ಟು ಉಳಿಯಲ್ಲ. ಅದಕ್ಕೋಸ್ಕರ ಸಿಪ್ಪೆ ತೆಗೆದ್ರೆ ಚೆನ್ನಾಗಿರುತ್ತೆ. ಸಿಪ್ಪೆ ಹಾಕಿದರೆ ಚೆನ್ನಾಗಿ ಆಗಲ್ಲ, ದಪ್ಪ ಇರುತ್ತೆ ಸಿಪ್ಪೆ. ಅದರಿಂದ ಚೆನ್ನಾಗಿ ಸಿಪ್ಪೆ ತೆಗೆದುಬಿಡಿ ಈ ಥರ. ನಾನು ಇಷ್ಟು ದೊಡ್ಡದು ಎರಡು ಸೌತೆಕಾಯಿ ತಗೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಉಳಿದ ರೀತಿಲಿ ಸಿಪ್ಪೆ ತೆಗೆದುಬಿಡಿ ಈ ಥರ. ಸಿಪ್ಪೆ ತೆಗೆದ ಮೇಲೆ ಮಧ್ಯದಲ್ಲಿ ಬೆಳೆದಿದ್ದರೆ ಬೀಜನ ಕೂಡ ತೆಗಿಬೇಕು, ಬೆಳೆದಿಲ್ಲ ಅಂದರೆ ಬೀಜ ತೆಗಿಯೋದು ಬೇಡ. ಈಗ ಕಟ್ ಮಾಡಿ ನೋಡೋಣ ಬೆಳೆದಿದೆಯಾ ಏನು ಅಂತ. ಸ್ವಲ್ಪ ಬೆಳೆದಂಗಿದೆ ಇದು, ಹೆಚ್ಚು ಬೆಳೆದಿಲ್ಲ ಆ್ಯಕ್ಚುಲಿ. ಫ್ರೆಶ್ ಆಗಿದ್ದರೆ ಚೆನ್ನಾಗಿರತ್ತೆ ಸೌತೆಕಾಯಿ. ನೋಡಿ, ಈ ಥರ ಸ್ವಲ್ಪ ಬೀಜದ ಅಂಶ ಇದೆ ಇದರಲ್ಲಿ, ಆದ್ದರಿಂದ ತೆಗಿತೀನಿ. ಯಾಕಂದರೆ ತಿರುಳು ಬೆಳೆದಿದ್ದರೆ ಹುಳಿ ಆಗುತ್ತೆ, ಹುಳಿ ರುಚಿ ಬರುತ್ತೆ, ಚೆನ್ನಾಗಿ ಆಗಲ್ಲ. ಬೀಜನೂ ಇದ್ದರೆ ಚೆನ್ನಾಗಿ ಆಗಲ್ಲ. ಅದಕ್ಕೆ ಈ ಥರ ತೆಗೆದುಬಿಡಿ ಬೀಜನ, ಕೈಯಲ್ಲಿ ಕ್ಲೀನ್ ಮಾಡ್ಕೊಂಬಿಡಿ. ಇದರಲ್ಲಿ ಈಳಿಗೆ ಮಣೆ ಥರ ಇದ್ದರೆ ಅದು ಚೆನ್ನಾಗಿ ಸುಲಭವಾಗಿ ತೆಗಿಯೋಕ್ಕಾಗತ್ತೆ. ಚಾಕುನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ನಾನಿಲ್ಲಿ ಚಾಕುನಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಳೆದಾಗಿದ್ದರೆ ತಿರುಳು ಸಹಿತ ಉಪಯೋಗಿಸ್ಕೋಬೋದು. ಬೀಜ ಚೆನ್ನಾಗಿ ದೊಡ್ಡ ಇದಾಗಿಲ್ಲ ಅಂದರೆ ಆವಾಗ ಅದು ಹುಳಿ ರುಚಿ ಬರಲ್ಲ. ಇದು ಇಲ್ಲಾಂದರೆ ಒಂದು ಸ್ವಲ್ಪ ಹುಳಿ ರುಚಿ ಬರುತ್ತೆ. ಇದೇ ಥರ ಸಿಹಿದು ಕೂಡ ನಾನು ಮಾಡಿದ್ದೀನಿ, ಮೊದಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ತುರಿದುಕೊಳ್ಳೋಣ ಚೆನ್ನಾಗಿ. ತುರಿಮಣೆಲಿ ಎಲ್ಲ ಸೌತೆಕಾಯನ್ನು ಚೆನ್ನಾಗಿ ತುರಿಯೋಣ. ಯಾಕೆಂದರೆ ಅದನ್ನು ರುಬ್ಬೋದಕ್ಕೆ ಉಪಯೋಗಿಸ್ತೇನೆ. ನೀವು ಕಟ್ ಮಾಡಿ ಕೂಡ ರುಬ್ಕೋಬೋದು ಮಿಕ್ಸಿ ಜಾರಲ್ಲಿ. ಅಂದರೆ ಕೆಲವು ಸರಿ ಒಂದು ತುಂಡು ತುಂಡು ಉಳಿದು ಬಿಡುತ್ತೆ ಕಟ್ ಮಾಡಿದರೆ, ಪೂರ್ತಿ ನುಣ್ಣಗಾಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ತುರಿತಾ ಇದ್ದೀನಿ. ತುರಿದ್ರೆ ಚೆನ್ನಾಗಿ ನುಣ್ಣಗೆ ಆಗಿಬಿಡತ್ತೆ ಮಿಕ್ಸಿ ಜಾರಲ್ಲಿ ಅಂತ. ದೊಡ್ಡದರಲ್ಲೇ ತುರಿಬೋದು ನೀವು, ದೊಡ್ಡ ತುರಿಮಣೆ ಇರುತ್ತಲ್ವ ಅದರಲ್ಲೇ ತುರಿದ್ಕೋಬೋದು. ಅದು ಮಿಕ್ಸಿ ಜಾರ್ಗೆ ಹಾಕಿದರೆ ನುಣ್ಣಗೆ ಆಗೋದಕ್ಕೋಸ್ಕರ ನಾನು ಈ ಥರ ತುರಿದ್ಕೊಂಡಿರೋದು. ನೀವು ಕಟ್ ಮಾಡಿ ಹಾಕೋದಾದರೂ ಹಾಕ್ಕೋಬೋದು ಮಿಕ್ಸಿ ಜಾರಿಗೆ ಅಕ್ಕಿ ಜೊತೆ. ತುಂಡು ಉಳಿದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ ಅಂತ ಈ ಥರ ಎಲ್ಲನೂ ತುರಿತಾ ಇದ್ದೀನಿ ನೋಡಿ. ಈ ಥರ ತುರಿದು ಇಟ್ಟಿದ್ದೀನಿ ಎಲ್ಲನೂ. ಈಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ಒಂದು ಎರಡೂವರೆ ಗ್ಲಾಸು ಅಕ್ಕಿ ತಗೊಂಡಿದ್ದೀನಿ, 3 ಗ್ಲಾಸು ತಗೊಂಡಿದ್ದೀನಿ. ಇದರಲ್ಲಿ ಒಂದು ಗ್ಲಾಸಲ್ಲಿ, ಸಣ್ಣ ಗ್ಲಾಸಲ್ಲಿ 2 ಸೌತೆಕಾಯಿ ತಗೊಂಡಿದ್ದೀನಿ. ಇದಕ್ಕೆ ನಾನೀಗ ಸ್ವಲ್ಪ ಒಂದು ಕಪ್ಪಿನಷ್ಟು, ದೊಡ್ಡ ಕಪ್ಪಿನಷ್ಟು ಇದು ಮಂಡಕ್ಕಿನ ನೆನೆ ಹಾಕೋಕ್ಕೆ ಇಟ್ಟಿದ್ದೀನಿ ನೋಡಿ. ಮಂಡಕ್ಕಿ ಇದು ನೆನೆ ಹಾಕ್ಕೊಂಡಿದ್ದೀನಿ ಚೆನ್ನಾಗಿ. ಒಂದು 10 ನಿಮಿಷ ಸಾಕು ನಿಮಗೆ ಇದು ನೆನೆದ್ರೆ. ಕೂಡಲೇ ನೆನೆಯುತ್ತೆ, ನೀರು ಎಳ್ಕೊಳ್ಳುತ್ತೆ, ಅದು ಮೆತ್ತಗಾಗತ್ತೆ. ನಮಗೆ ರುಬ್ಬೋದಕ್ಕೆ ಸುಲಭ ಆಗೋದಕ್ಕೋಸ್ಕರ ಸ್ವಲ್ಪ ಹೆಚ್ಚೇ ನೀರು ಹಾಕಿ ಇಟ್ಕೊಳ್ಬೇಕು ಅದನ್ನು. ಆಮೇಲೆ ತೆಗೆದಾಗ ಅದು ತೊಳೆದು ತೆಗೆದಂಗೆ ಆಗುತ್ತೆ. ತೊಳೆದು ಇಟ್ಕೋಬೋದು ನೀವು, ಧೂಳನ್ನು ಒಂದು ಸಾರಿ ತೆಗೆದುಬಿಟ್ಟು ಆಮೇಲೆ ನೆನೆ ಹಾಕ್ಬೋದು, ಅಥವಾ ಆಮೇಲೆ ಬೇಕಾದ್ರೂ ತೊಳಿಬೋದು. ಈ ಥರ ಚೆನ್ನಾಗಿ ಅದ್ದಿ ನೆನೆಸಿ ಇಟ್ಟಿರಿ. ಒಂದು 10 ನಿಮಿಷದಲ್ಲಿ ಚೆನ್ನಾಗಿ ನೆನೆಯುತ್ತೆ. 10 ನಿಮಿಷ ಇಟ್ಟರೆ ಸಾಕು. ಈಗ ಮಿಕ್ಸಿ ಜಾರಿಗೆ ಈ ಸೌತೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಯಲ್ಲೇ ಅಕ್ಕಿನೂ ರುಬ್ಕೋಬೋದು. ನಾನು ಫಸ್ಟ್ ಒಂದು ಸರಿ ಈ ಸೌತೆಕಾಯಿನ ರುಬ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಹಂಗಿದ್ರೆ ಚೆನ್ನಾಗಿ ಆಗತ್ತೆ ಅಂತ, ಸುಲಭ ಆಗತ್ತೆ ಅಂತ. ಈ ಥರ ನೋಡಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಅಕ್ಕಿ ಜೊತೆಯೂ ರುಬ್ಕೋಬೋದು, ಕೆಲವು ಸರಿ ಉಳಿದು ಬಿಡುತ್ತೆ ಅಕ್ಕಿ ಜೊತೆ ರುಬ್ಬಿದರೆ ಸೌತೆಕಾಯಿ ತುಂಡು ಉಳಿಯುತ್ತೆ ಅಂತ ನಾನು ಆ ಥರ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಅಕ್ಕಿ ಇದ್ದರೆ ಬ್ಯಾಚ್ ವೈಸು ಅಂದರೆ ಒಂದೆರಡು ಸಾರಿ ಮಾಡಿಬಿಟ್ಟು ಬ್ಯಾಚ್ ಮಾಡಿ ರುಬ್ಕೊಳ್ಳಿ, ಒಂದೇ ಸಾರಿ ಆಗಲ್ಲ ಮಿಕ್ಸಿ ಜಾರಿಗೆ ಜಾಸ್ತಿ ಹಾಕ್ಕೊಳ್ಳೋಕ್ಕೆ. ಈಗ ಉಳಿದಿರೋದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು, ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ. ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ, ಒಂದು ಕಪ್ಪಿನಷ್ಟು ಇದು ನೆನೆ ಹಾಕಿದ್ದೀನಲ್ವ, ನೆನೆ ಹಾಕಿದ್ದನ್ನು ನೀರನ್ನು ಈ ಥರ ಹಿಂಡಿ ಹಿಂಡಿ ತೆಗೆದುಬಿಟ್ಟು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಹಿಂಡಿದರೆ ಚೆನ್ನಾಗಿ ನೀರು ಹಿಂಡಿ ತೆಗಿಬೇಕು, ಇಲ್ಲಾಂದರೆ ನೀರು ಜಾಸ್ತಿ ಆಗುತ್ತೆ. ಈ ಥರ ತೆಗೆದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಮಾಡಿಬಿಟ್ಟು ಸೇರಿಸ್ಬಿಟ್ಟು ರುಬ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪಕ್ಕೆ ನೀರು ಕಡಿಮೆ ಹಾಕಿ ರುಬ್ಕೊಳ್ಳಿ, ಬೇಕು ಅಂದರೆ ಮತ್ತೆ ನೀರು ಹಾಕ್ಕೊಂಡ್ರೆ ಆಯಿತು. ಮಿಕ್ಸಿ ಜಾರ್ ತೊಳಸಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಉಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ ನಾನು, ಇದರಲ್ಲಿ ಬೇರೆ ಏನೂ ಹಾಕ್ಕೊಂಡಿಲ್ಲ. ನೀವು ಬೇಕು ಅಂದರೆ ಈರುಳ್ಳಿ, ಹಸಿಮೆಣಸು, ಶುಂಠಿ, ಕರಿಬೇವು ಈ ಥರ ಏನಾದರೂ ಹಾಕ್ಕೊಂಡು ಬೇಕಾದ್ರೂ ಮಾಡ್ಕೋಬೋದು. ನಾನು ಅದೆಲ್ಲ ಹಾಕಿಲ್ಲ, ಬರೀ ಉಪ್ಪು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಉಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಕೋಬೋದು. ಮಿಕ್ಸಿ ಜಾರ್ ತೊಳಸ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸೇರಿಸ್ಕೊಂಡಿದ್ದೀನಿ. ಹೆಚ್ಚು ನೀರು ಮಾಡಬೇಡಿ, ಏಳಲ್ಲ. ಈ ಥರ ಈ ಅದಕ್ಕೆ ದೋಸೆ ಇದಕ್ಕಿಂತ ಸ್ವಲ್ಪ ದಪ್ಪನೇ ಮಾಡ್ಕೊಂಡಿದ್ದೀನಿ ನಾನು, ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ. ಈಗ ಬಾಣಲೆ ಇಟ್ಬಿಟ್ಟು ತಿಂಡಿ ಮಾಡೋಣ. ಈ ಥರ ಬಾಣಲೆ ಬಿಸಿ ಆದಮೇಲೆ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಮಾಡುವಾಗ ಸ್ವಲ್ಪ ಹೆಚ್ಚು ಎಣ್ಣೆ ಸೇರಿಸ್ಕೊಳ್ಳಿ, ಯಾಕಂದರೆ ಅದು ಎಣ್ಣೆ ಅಂಶ ಇರಲ್ವಲ್ಲ ಬಾಣಲೆಯಲ್ಲಿ, ಅದರಿಂದ ಚೆನ್ನಾಗಿ ಎಣ್ಣೆ ಫುಲ್ಲು ಬಾಣಲೆಗೆ ಉಜ್ಕೊಳ್ಳಿ. ಈ ಥರ ಪೂರ್ತಿ ಅಂದರೆ ಸ್ವಲ್ಪ ಎತ್ತರವರೆಗೂ ಹಿಟ್ಟು ಬರುತ್ತಲ್ವ, ಏಳಲ್ಲ ಇಲ್ಲಾಂದರೆ ಅದಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ಉಜ್ಕೊಳ್ಳಿ ಎಣ್ಣೆನ. ಆಮೇಲೆ ಈಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 2ರಿಂದ 3 ಸೌಟು ಒಟ್ಟಿಗೆ ಹಾಕ್ಕೊಳ್ಳಿ. ಹೆಚ್ಚು ಹರವಬೇಕಾಗಿಲ್ಲ, ಏನು ಮಾಡಬೇಕಾಗಿಲ್ಲ. ಈ ಥರ ಮಧ್ಯದಲ್ಲಿ ದಪ್ಪ ಇರುತ್ತೆ, ಸೈಡ್ ಸ್ವಲ್ಪ ತೆಳ್ಳಗೆ ಬರುತ್ತೆ. 3 4 ಅಂದರೆ ಎಷ್ಟು ದೊಡ್ಡ ಬೇಕೋ ಅದನ್ನು ಹೊಂದ್ಕೊಂಡು, ತುಂಬ ಹೆಚ್ಚು ಮಾಡಬೇಡಿ, ಮಧ್ಯದಲ್ಲಿ ತುಂಬ ದಪ್ಪ ಆಗುತ್ತೆ, ಆವಾಗ ಬೇಯಲ್ಲ. ಮುಚ್ಚಿ ಬೇಯಿಸಿದರೆ ಚೆನ್ನಾಗಿ ಬೇಯುತ್ತೆ. ಮುಚ್ಚಿ ಬೇಯಿಸ್ಕೋಬೇಕು ಈ ಥರ. ಮುಚ್ಚಿದ ನಂತರ ನೋಡಿ ಈ ಥರ ಬೆಂದ ಮೇಲೆ ಈ ಥರ ತಿರುವಿ ಹಾಕಬೇಕು. ಅಂದರೆ ಒಂದು 2 ನಿಮಿಷದಲ್ಲಿ ಬೇಯುತ್ತೆ, 2 ನಿಮಿಷ ಬಿಡಬೇಕಾಗತ್ತೆ ಮುಚ್ಚಿ. ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡೋದು ಬೇಡ. ಇದು ಸಣ್ಣ ಉರಿಲೇ ಮಾಡ್ಕೋಬೇಕು. ಸಮಯ ಬೇಕಾಗತ್ತೆ, ಸ್ವಲ್ಪ ತಾಳ್ಮೆ ಬೇಕು, ಬೇಗ ಆಗಲ್ಲ. ನೀವು ಇದನ್ನು ಮಾಡಿ ಇದು ಬಾಣಲೆಗೆ ದೋಸೆ ಹಾಕಿ ಮುಚ್ಚಿ ಇಟ್ಬಿಟ್ಟು, ಹಿಟ್ಟು ಹಾಕಿ ಉಟ್ಬಿಟ್ಟು ಇನ್ನೊಂದು ಏನಾದರೂ ಕೆಲಸ ಮಾಡೋದಾದರೂ ಮಾಡ್ಕೋಬೋದು ನೀವು. ಚಹಾ, ಟೀ, ಕಾಫಿ ಏನಾದರೂ ಮಾಡೋದು ಇದ್ದರೆ ಮಾಡ್ಕೋಬೋದು. ಆ ಥರ ನೋಡಿ ಈ ಥರ ತಿರುವಿ ಹಾಕಿದ್ದೀನಿ. ತಿರುವಿ ಹಾಕಿದ ಮೇಲೆ ನೋಡಿ ಹೆಂಗೆ ಕಾಣುತ್ತೆ ನೋಡಿ. ಒಂದು ಮತ್ತೆ ಒಂದು 2 ನಿಮಿಷ ಬಿಟ್ಟಾಗ ಈ ಥರ ಬೆಂದಿರುತ್ತೆ, ಚೆನ್ನಾಗಿ ಆಗುತ್ತೆ ಇದು. 3ರಿಂದ 4 ಸೌಟು ಹಾಕಿ ಒಂದು ದೋಸೆ ಮಾಡ್ಕೋಬೋದು. ನೋಡಿ ಹೆಂಗೆ ಬಂದಿದೆ ಇದು, ಕಣ್ಣು ಕಣ್ಣು ಬರುತ್ತೆ ನೋಡಿ ಮಧ್ಯದಲ್ಲಿ ಈ ಥರ ಚೆನ್ನಾಗಿರುತ್ತೆ, ಮೆತ್ತಗೆ ಬರುತ್ತೆ, ಸೈಡ್ ಸ್ವಲ್ಪ ಕ್ರಿಸ್ಪಿ ಇರುತ್ತೆ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ಮತ್ತು ಎಣ್ಣೆ ಸೇರಿಸ್ಬಿಟ್ಟು ಒಂದು 2ರಿಂದ 3 ಸೌಟು ಹಾಕ್ಕೊಳ್ಳಿ. ಹರವಬೇಕಾಗಿಲ್ಲ ಹೆಚ್ಚು, ಅಂದರೆ ಸೌಟಲ್ಲಿ ಏನು ಇದು ಸುತ್ತು ದೋಸೆ ಥರ ಮಾಡಬೇಕಾಗಿಲ್ಲ. ಸೈಡ್ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಯಾಕಂದರೆ ಸೈಡ್ ತೆಳ್ಳಗಿರುತ್ತಲ್ವ, ಮಧ್ಯದಲ್ಲಿ ದಪ್ಪ ಇರುತ್ತೆ. ಹೈ ಫ್ಲೇಮ್ ಮಾಡಬೇಡಿ, ಮೀಡಿಯಮ್ ಫ್ಲೇಮ್, ಹೆಚ್ಚು ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಅದರಿಂದ ಹೆಚ್ಚು ಬೇಡ. ನೋಡಿ ಚೆನ್ನಾಗಿ ಆಗಿರುತ್ತೆ 2 ನಿಮಿಷದಲ್ಲಿ. ಆಮೇಲೆ ಏಳುತ್ತೆ ಸೈಡಲ್ಲಿ, ತೆಗೆದ್ಬಿಟ್ಟು ತಿರುವಿ ಹಾಕಿದರೆ ಆಯಿತು. ತಿರುವಿ ಹಾಕಲೇಬೇಕು, ಇಲ್ಲಾಂದರೆ ಬೇಯಲ್ಲ, ದಪ್ಪ ಇರುತ್ತೆ, ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಸಾಂಬಾರು ಜೊತೆ ಎಲ್ಲ ಸೇರಿಸ್ಕೊಂಡು ತಿನ್ನೋದು ಚೆನ್ನಾಗಿ ಆಗುತ್ತೆ. ತುಂಬ ರುಚಿಯಾದಂತಹ ತಿಂಡಿ, ಬೆಳಗಿನ ತಿಂಡಿಗೆ ಒಂದು ವೆರೈಟಿ ಆಗುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.
ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.